ರಾಜ್ಯ ಮಹಿಳಾ ಹೋರಾಟಗಾರ್ತಿ ಪ್ರಮೋದಾ ಹಜಾರೆಗೆ ಯೋಧನೋರ್ವ ಲವ್ ಸೆಕ್ಸ್ ದೋಖಾ ಮಾಡಿದ ಘಟನೆ ನಡೆದಿತ್ತು. ತನಗೆ ನ್ಯಾಯ ದೊರಕಿಸಿಕೊಡುವಂತೆ ಏಕಾಂಗಿಯಾಗಿ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದ ನಿವಾಸಿ ಹೋರಾಟಗಾರ್ತಿ ಪ್ರಮೋದಾ ಹಜಾರೆಗೆ ಬಿಜಕರ್ಣಿ ಗ್ರಾಮದ ಯೋಧ ಅಕ್ಷಯ್ ನೆಲವಡಿಯಿಂದ ವಂಚನೆ ಮಾಡಿದ್ದಾನೆ. ಕಳೆದ ಆರು ವರ್ಷದ ಹಿಂದೆ ಫೇಸ್ಬುಕ್ನಲ್ಲಿ ಪರಿಚಯ ಆಗಿದ್ದ ಅಕ್ಷಯ್ ನೆಲವಡಿ ತನಗಿಂತ ಹದಿನಾಲ್ಕು ವರ್ಷದ ಮೇಲ್ಪಟ್ಟ ಮಹಿಳೆ ಜೊತೆಗೆ ಪ್ರೀತಿ ಮಾಡಿ ಮದುವೆ ಆಗುವುದಾಗಿ ಹೋರಾಟಗಾರ್ತಿಗೆ ನಂಬಿಸಿದ ಅಕ್ಷಯ್ ಸುಮಾರು ಮಹಿಳೆಯರಿಗೆ ಮೋಸ ಮಾಡಿದ್ದಾನೆ. ಆರು ವರ್ಷದ ಹಿಂದೆ ಮನೆಯಲ್ಲಿನ ದೇವರ ಕೋಣೆ ಮುಂದೆ ಮದುವೆಯಾಗಿದ್ದ ಪ್ರಮೋದ ಮತ್ತು ಅಕ್ಷಯ್. ಬಳಿಕ ಆತ ಸೈನ್ಯದಿಂದ ರಜೆಗೆ ಬಂದಾಗ ಪ್ರಮೋದ ಬಳಿ ಇರುತ್ತಿದ್ದ. ನನ್ನ ಹಾಗೆ ಹದಿನೆಂಟು ಜನ ಮಹಿಳೆಯರಿಗೆ ಆತ ಮೋಸ ಮಾಡಿದ್ದಾನೆ. ಆ ಮಹಿಳೆಯರು ನನ್ನ ಸಂಪರ್ಕದಲ್ಲಿದ್ದಾರೆ. ಇನ್ನು ಹಲವಾರು ಮಹಿಳೆಯರಿಗೆ ಮೋಸ ಮಾಡಿದ್ದಾನೆ. ಪೊಲೀಸರು ಆತನ ಮೊಬೈಲ್ ಸೀಸ್ ಮಾಡಿ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದ್ರು.
ಆರ್ಮಿನಲ್ಲಿ ಇದ್ದಾನೆ ಸರ್. ಎರಡು ತಿಂಗಳು ಆಯಿತು ಲೀವ್ ಮೇಲೆ ಬೆಲ್ಗಾಮ್ನಲ್ಲೇ ಇದ್ದಾನೆ. ಅವನು ಪೋಸ್ಟಿಂಗ್ ಫೋರ್ಟ್ ವಿಲಿಯಮ್ಸ್ ಕೋಲ್ಕತ್ತಾನಲ್ಲೇ ಪೋಸ್ಟಿಂಗ್ ಇದೆ ಸರ್. ಅವನಿಗೆ ಅಲ್ಲೇ ಅಬ್ಸೆಂಟ್ ಮಾಡಿ ಇಲ್ಲೇ ಕಳ್ಸಿದ್ದಾರೆ. ಈ ಕೇಸ್ನ ಮುಗಿಸ್ಕೊಂಡೇ ನೀನು ಬರ್ಬೇಕಂತ. ಅವನು ಮುಖ ಮುಚ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ಅವನು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಅವನು ಎರಡು ತಿಂಗಳಿಂದ ಮುಖವನ್ನು ಮುಚ್ಕೊಂಡು ಅಡ್ಡಾಡ್ತಾ ಇದ್ದಾನೆ? ಬರ್ಲಿ ಮೀಡಿಯಾ ಮುಂದೆ, ಉತ್ತರ ಕೊಡ್ಲಿ. ಯಾಕೆ ಕೊಡ್ತಾ ಇಲ್ಲ? ನಾನು ಇದಕ್ಕಿಂತ ಮುಂಚೆ ಎರಡು ಸತಿ ಬಂದು ಮೀಡಿಯಾ ಮುಂದೆ ಎಲ್ಲ ಇದ್ ಕೊಟ್ಟಿದ್ದೀನಿ. ಅವ್ನು ಯಾಕೆ ಮುಂದೆ ಬರ್ತಾ ಇಲ್ಲ? ಮುಂದೆ ಬರ್ಬೇಕಲ್ಲ ನಿಜ ಇದ್ರೆ ಬರ್ಲಿ ಮುಂದೆ.
Vinod Kolkar, K M M Kannada news, Belagavi.